ನಮಸ್ಕಾರ, ಪಾಯಿಂಟ್ ಆಫ್ ವ್ಯೂ ಕಾರ್ಯಕ್ರಮಕ್ಕೆ ಸ್ವಾಗತ. ಈಗಿನ ಬಿಗ್ ಬ್ರೇಕಿಂಗ್ ಆಗಿ ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ವಾಹನಗಳು ಸ್ಫೋಟಗೊಂಡಿರುವ ವಿಚಾರ ತಿಳಿದು ಬರ್ತಾ ಇದೆ. ಒಂದು ಆರು ನಲವತ್ತೈದರಿಂದ ಏಳು ಗಂಟೆ ಒಳಗೆ ಈ ಘಟನೆ ಸಂಭವಿಸಿದೆ. ಬಹಳ ಜನಸಂದಣಿ ಇತ್ತು. ಆ ಸಂದರ್ಭದಲ್ಲಿ ಕೆಂಪು ಕೋಟೆ ಬಳಿಯಲ್ಲಿ ಈ ಬ್ಲಾಸ್ಟ್ ಆಗಿದೆ, ವಾಹನದಿಂದ ಬ್ಲಾಸ್ಟ್ ಆಗಿದೆ. ಆದ್ರೆ ಇದು ಭಯೋತ್ಪಾದನಾ ಕೃತ್ಯನ ಏನು ಅನ್ನೋದ್ರ ಬಗ್ಗೆ ಇಲ್ಲಿ ತನಕ ಅಧಿಕಾರಿಗಳು ಸ್ಪಷ್ಟಪಡಿಸಿಲ್ಲ. ಘಟನೆಯಿಂದ ಹಲವರಿಗೆ ಗಾಯಗಳಾಗಿದೆ, ಆಸ್ಪತ್ರೆಗೆ ಸೇರಿಸಲಾಗಿದೆ. ಇನ್ನು ಸ್ಥಳಕ್ಕೆ ಬಾಂಬ್ ನಿಷ್ಕ್ರಿಯ ದಳ ಹಾಗೇನೆ ಎನ್ಐಎ ಅಧಿಕಾರಿಗಳು ಜೊತೆಗೆ ಅಗ್ನಿಶಾಮಕ ದಳ ಸೇರಿದಂತೆ ಬೇರೆ ಬೇರೆ ಅಧಿಕಾರಿಗಳ ತಂಡ ಸ್ಥಳಕ್ಕೆ ದೌಡಾಯಿಸಿದೆ. ಆ ದೆಹಲಿಯಲ್ಲಿ ಹಾಗೇನೆ ಮುಂಬೈನಲ್ಲಿ ಹೈ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಓರ್ವರ ಮೃತ್ಯು ಆಗಿದೆ, ಒಬ್ರು ಮೃತಪಟ್ಟಿದ್ದಾರೆ ಘಟನೆಯಿಂದ ಅನ್ನೋದ್ರ ಬಗ್ಗೆ ಸದ್ಯಕ್ಕೆ ಮಾಹಿತಿಗಳು ಲಭ್ಯ ಆಗ್ತಿದೆ. ಆದ್ರೆ ಈಗ ಇನ್ನಷ್ಟೇ ಮಾಹಿತಿಗಳು ಸಿಗ್ಬೇಕಿದೆ. ಏನಾಗಿದೆ ಘಟನೆ, ಇದಕ್ಕೆ ಏನ್ ಕಾರಣ ಅನ್ನೋದ್ರ ಸಂಪೂರ್ಣವಾದ ವಿವರ ನಮ್ಗೆ ಸಿಗ್ಬೇಕಿದೆ. ಒಟ್ಟು ಈ ಘಟನೆಯಲ್ಲಿ ಒಂಬತ್ತಕ್ಕಿಂತ ಹೆಚ್ಚಿನ ವಾಹನಗಳು ಸುಟ್ಟು ಭಸ್ಮವಾಗಿದೆ ಅಂತ ಮಾಹಿತಿಗಳಿದೆ. ಪ್ರತ್ಯಕ್ಷದರ್ಶಿಗಳು ಹೇಳ್ತಿರೋ ಪ್ರಕಾರವಾಗಿ ಒಂದು ದೊಡ್ಡ ಸೌಂಡ್ ಬಂತು, ಭಾರಿ ಶಬ್ದ ಬಂತು. ಆ ಶಬ್ದದ ಬೆನ್ನಲ್ಲೇ ಸ್ಫೋಟ ಕೂಡ ಆಯ್ತು. ಆ ಸ್ಫೋಟದಿಂದ ಹೊತ್ಕೊಂಡ ಬೆಂಕಿಯಿಂದಾಗಿ ಅಕ್ಕಪಕ್ಕದಲ್ಲಿ ನಿಲ್ಲಿಸಿದ್ದಂತಹ ವಾಹನಗಳಿಗೂ ಬೆಂಕಿ ಹೊತ್ಕೊಳ್ತು ಅಂತ ಹೇಳಲಾಗ್ತಾ ಇದೆ. ಇಕೋ ವ್ಯಾನ್ ನಲ್ಲಿ ಈ ಘಟನೆ ಸಂಭವಿಸ್ತು ಅಂತ ಪ್ರತ್ಯಕ್ಷದರ್ಶಿಗಳು ಹೇಳ್ತಾ ಇದ್ದಾರೆ. ಮೆಟ್ರೋ ನಿಲ್ದಾಣದ ಬಳಿನೇ ಗೇಟ್ ಒಂದರ ಬಳಿಯಲ್ಲಿ ಈ ಘಟನೆ ಆಗಿರೋದು. ಮೆಟ್ರೋಗೆ ಬರುವಂತಹ ಅನೇಕ ಪ್ರಯಾಣಿಕರಿದ್ರು. ಯಾಕೆಂದ್ರೆ ಸಂಜೆ ಸಮಯ ಕೆಲಸ ಮುಗಿಸಿ ವಾಪಸ್ ಮನೆ ಸೇರುವ ಧಾವಂತದಲ್ಲಿ ಎಲ್ಲ ಜನ ಇದ್ರು. ಈ ಸಂದರ್ಭದಲ್ಲಿ ನಡೆದಿರುವ ಸ್ಫೋಟ ಇದು. ಆದ್ರೆ ಸ್ಫೋಟಕ್ಕೆ ಕಾರಣ ಏನು, ಇದು ಯಾವ ರೀತಿಯ ಕೃತ್ಯ ಅನ್ನೋದು ಇನ್ನಷ್ಟೇ ಖಚಿತ ಆಗ್ಬೇಕಿದೆ. ಅಧಿಕಾರಿಗಳು ಈ ಬಗ್ಗೆ ನಮ್ಗೆ ಮಾಹಿತಿಯನ್ನ ಇನ್ನೂ ಕೂಡ ಕೊಡ್ಬೇಕಿದೆ. ಮೆಟ್ರೋ ನಿಲ್ದಾಣದ ಗೇಟ್ ಒಂದರ ಬಳಿಯಲ್ಲಿ ಆ ಈ ಘಟನೆ ಸಂಭವಿಸಿರೋದು. ಅನೇಕ ಜನ ಇದ್ರು ಘಟನೆಯ ಸಂದರ್ಭದಲ್ಲಿ. ಹಾಗಾಗಿ ಹೆಚ್ಚು ದೊಡ್ಡ ಮಟ್ಟದಲ್ಲಿ ಇದು ವ್ಯಾಪಿಸೋದಕ್ಕೆ ಕಾರಣ ಆಯ್ತು. ಘಟನೆಯಿಂದ ಅಂದ್ರೆ ದೊಡ್ಡ ಮಟ್ಟದ ಒಂದೇ ಸ್ಫೋಟ ಆಗಿರೋ ಕಾರಣಕ್ಕಾಗಿ ಅಕ್ಕಪಕ್ಕದಲ್ಲಿ ಇದ್ದಂತ ಜನಕ್ಕೂ ಗಾಯ ಆಗಿದೆ. ಸುಮಾರು ಎಂಟರಿಂದ ಹತ್ತು ಜನಕ್ಕೆ ಗಾಯ ಆಗಿದ್ದು ಅವರೆಲ್ಲರನ್ನ ದೆಹಲಿಯ ಎಲ್ ಎನ್ ಜೆ ಪಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ನೀಡಲಾಗ್ತಿದೆ. ಆ ಸ್ಥಳದಲ್ಲಿ ಕಟ್ಟೆಚ್ಚರವನ್ನ ವಹಿಸಲಾಗಿದೆ. ಚಾಂದಿನಿ ಚೌಕ್ ಮತ್ತು ಇತರ ರಸ್ತೆಗಳು, ಯಾವೆಲ್ಲ ರಸ್ತೆಗಳು ಇದಕ್ಕೆ ಸಂಪರ್ಕವನ್ನ ಕಲ್ಪಿಸುತ್ತೆ, ಎಲ್ಲ ರಸ್ತೆಗಳನ್ನ ತಕ್ಷಣಕ್ಕೆ ಬಂದ್ ಮಾಡಲಾಗಿದೆ. ನೀವು ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಿ ಯಾವ ರೀತಿ ಅಗ್ನಿ ಹೊತ್ತಿ ಉರಿತಾ ಇದೆ ಅಂತ. ದೊಡ್ಡ ಮಟ್ಟದ ಸ್ಫೋಟ ಆಯ್ತು. ಆದ್ರೆ ಸ್ಫೋಟಕ್ಕೆ ಆ ಕಾರಣ, ನಿಖರವಾದ ಕಾರಣ ಇನ್ನು ತನಕ ನಮ್ಗೆ ತಿಳಿದು ಬಂದಿಲ್ಲ. ಯಾವುದೇ ತಾಂತ್ರಿಕ ಕಾರಣಗಳಿದ್ರೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಬೆಂಕಿ ವ್ಯಾಪಿಸ್ತಾ ಇತ್ತಾ ಅನ್ನೋ ಪ್ರಶ್ನೆ ಇರುತ್ತೆ. ಇವತ್ತು ಬೆಳಗ್ಗೆನೆ ಜಮ್ಮು ಕಾಶ್ಮೀರ ಮತ್ತು ಕೆಲವು ಕಡೆಗಳಲ್ಲಿ ಅನೇಕ ಸ್ಫೋಟಕಗಳನ್ನ ಅಧಿಕಾರಿಗಳು ವಶಪಡಿಸಿಕೊಂಡಿದ್ರು. ಕೆಲವು ವೈದ್ಯರು ಕೂಡ ಇದರಲ್ಲಿ ಶಾಮೀಲಾಗಿದ್ರು. ಅದರ ಬೆನ್ನಲ್ಲೇ ನಡೆದಿರುವ ಬಹಳ ದೊಡ್ಡ ಘಟನೆ ಇದು. ಈ ಸಂದರ್ಭದಲ್ಲಿ ಹೈ ಅಲರ್ಟ್ ಅನ್ನ ಘೋಷಣೆ ಮಾಡಿ ಕಟ್ಟೆಚ್ಚರವನ್ನ ವಹಿಸಲಾಗಿದೆ. ಬರೀ ದೆಹಲಿ ಮಾತ್ರ ಅಲ್ಲ, ಮುಂಬೈನಲ್ಲೂ ಕೂಡ ಕಟ್ಟೆಚ್ಚರವನ್ನ ವಹಿಸಲಾಗಿದೆ. ಸ್ಥಳಕ್ಕೆ ಹಿರಿಯ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಅತ್ಯಂತ ತ್ವರಿತಗತಿಯಲ್ಲಿ ಗಾಯಾಳುಗಳನ್ನ ಆಸ್ಪತ್ರೆಗೆ ದಾಖಲಿಸಲಾಗಿದೆ ಮತ್ತು ಸ್ಥಳದಲ್ಲಿ ತುರ್ತು ಪರಿಸ್ಥಿತಿಯನ್ನ ನಿಭಾಯಿಸೋದಕ್ಕೆ ಕಾರ್ಯಾಚರಣೆಯನ್ನ ಆರಂಭ ಮಾಡಲಾಗಿದೆ. ಮೊದಲಿಗೆ ಅಗ್ನಿಶಾಮಕ ದಳದ ವಾಹನಗಳು ಬಂದು ಬೆಂಕಿ ನಂದಿಸುವ ಕಾರ್ಯದಲ್ಲಿ ಈಗ ನಿರತವಾಗಿದೆ. ಸ್ಥಳದಲ್ಲಿದ್ದಂತಹ ಪ್ರತ್ಯಕ್ಷದರ್ಶಿಗಳು ಭಯಭೀತರಾಗಿ ಘಟನೆಯನ್ನ ವಿವರಿಸುವಂತಹ ದೃಶ್ಯಗಳನ್ನು ಕೂಡ ನಾವು ನೋಡಿದ್ವಿ. ಮೆಟ್ರೋ ನಿಲ್ದಾಣ ಕೆಂಪುಕೋಟೆ ಬಳಿಯಲ್ಲಿ ರಾಷ್ಟ್ರ ರಾಜಧಾನಿಯಲ್ಲಿ ಈ ತರದ ಒಂದು ಸ್ಫೋಟ ಆಗತ್ತೆ, ಅದು ಒಂದು ಸಾವಿಗೆ ಅನೇಕರ ಗಾಯಗಳು ಆಗೋದಕ್ಕೆ ಕಾರಣ ಆಗತ್ತೆ ಅಂದ್ರೆ ನಿಜಕ್ಕೂ ಕಳವಳ ವ್ಯಕ್ತಪಡಿಸುವಂತ ಘಟನೆ. ಯಾಕೆಂದ್ರೆ ರಾಷ್ಟ್ರ ರಾಜಧಾನಿಯಲ್ಲಿ ಈ ತರದ ಘಟನೆ ನಡೆದಿರೋದು ಭದ್ರತೆಯ ಪ್ರಶ್ನೆಯನ್ನು ಕೂಡ ಎತ್ತಿ ಹಿಡಿಯತ್ತೆ. ಆ ರಾಷ್ಟ್ರೀಯ ಭದ್ರತಾ ವಿಚಾರ ಕೂಡ ಇಲ್ಲಿ ಪ್ರಸ್ತಾಪ ಆಗತ್ತೆ. ಹಾಗಾಗಿ ಆದ್ರೆ ಇದೆಲ್ಲದಕ್ಕೂ ಸ್ವಲ್ಪ ಕಾಯ್ಬೇಕು, ಯಾಕೆಂದ್ರೆ ಅಧಿಕಾರಿಗಳು ಇದನ್ನ ಸ್ಪಷ್ಟಪಡಿಸ್ಬೇಕಾಗತ್ತೆ. ಇದು ಯಾವ್ದಾದ್ರೂ ಭಯೋತ್ಪಾದನಾ ಕೃತ್ಯನ ಅಥವಾ ಬೇರೆ ರೀತಿಯ ಕೃತ್ಯನ ಅಥವಾ ಏನಾದ್ರೂ ತಾಂತ್ರಿಕ ತೊಂದರೆಯಿಂದ ಈ ತರದ ಸಮಸ್ಯೆ ಆಗಿದ್ಯಾ? ಸಾಮಾನ್ಯವಾಗಿ ಎಲೆಕ್ಟ್ರಿಕ್ ಕಾರ್ಗಳಲ್ಲಿ ಈ ತರದ ಘಟನೆಗಳು ಇತ್ತೀಚೆಗೆ ಕೆಲವು ಸಂಭವಿಸುತ್ತೆ. ಆ ತರದ ಏನಾದ್ರೂ ಘಟನೆ ಆಗಿ ಒಂದು ಕಾರಲ್ಲಿ ಸ್ಫೋಟ ಸಂಭವಿಸಿ ನಂತರ ವ್ಯಾಪಿಸ್ತಾ, ಇದೆಲ್ಲ ಆಯಾಮಗಳು ಇನ್ನು ಗೊತ್ತಾಗ್ಬೇಕಿದೆ. ಅದಕ್ಕೆ ಅಧಿಕಾರಿಗಳು ಅದನ್ನ ಸ್ಪಷ್ಟಪಡಿಸ್ಬೇಕಾಗತ್ತೆ. ಒಂದ್ ವೇಳೆ ಏನಾದ್ರೂ ಭಯೋತ್ಪಾದನಾ ಕೃತ್ಯವೇ ಆದ್ರೆ ಭದ್ರತೆಯ ವಿಚಾರ ಬಹಳ ಪ್ರಾಮುಖ್ಯತೆಯನ್ನ ಪಡ್ಕೊಳ್ಳುತ್ತೆ. ರಾಷ್ಟ್ರ ರಾಜಧಾನಿಯಲ್ಲಿ ಅದು ಕೆಂಪುಕೋಟೆ ಬಳಿಯಲ್ಲಿ ಈ ತರದ ಘಟನೆ ಆದ್ರೆ ಅದಕ್ಕೆ ಜವಾಬ್ದಾರ್ ಯಾರು, ನಾವೆಷ್ಟು ಸುರಕ್ಷಿತರು ಅನ್ನೋ ಪ್ರಶ್ನೆ ಕೂಡ ಉದ್ಭವ ಆಗತ್ತೆ. ಆ ಜೊತೆಗೆ ಈಗ ಈಗಿನ ಮಾಹಿತಿ ಪ್ರಕಾರವಾಗಿ ಪ್ರತ್ಯಕ್ಷದರ್ಶಿಗಳು ಹೇಳ್ತಾ ಇದ್ದಾರೆ, ಮೆಟ್ರೋ ಹೋಗೋ ಸಂದರ್ಭದಲ್ಲಿ ಈ ತರದ ಬ್ಲಾಸ್ಟ್ ಆಯ್ತು, ನಾವ್ ಅದನ್ನ ಸ್ಥಳದಲ್ಲಿ ನೋಡಿದ್ವಿ. ಆ ಒಂದು ಇಕೋ ವ್ಯಾನ್ ಅಲ್ಲಿ ಒಂದ್ ಸ್ಫೋಟ ಆಯ್ತು, ದೊಡ್ಡ ಮಟ್ಟ ಸ್ಫೋಟ ಆಯ್ತು. ಆ ಸ್ಫೋಟದಿಂದ ಬೆಂಕಿ ಹೊತ್ಕೊಳ್ತು. ಅಕ್ಕಪಕ್ಕದಲ್ಲಿ ವಾಹನಗಳಿತ್ತು, ಕೆಲವು ಕಾರುಗಳು, ಆರು ಕಾರುಗಳು ಬೆಂಕಿಗೆ ಆಹುತಿಯಾಗಿದೆ. ಜೊತೆಗೆ ಎರಡು ಎಲೆಕ್ಟ್ರಿಕ್ ಆಟೋಗಳು ಮತ್ತು ಇನ್ನೆರಡು ಆಟೋಗಳು ಬಲಿಯಾಗಿದೆ ಅಂತಿದೆ. ಆ ಆಟೋಗಳ ಜೊತೆಯಲ್ಲಿ ಇರುವಂತಹ ಡ್ರೈವರು ಅಥವಾ ಯಾರು ಅಂತ ಗೊತ್ತಿಲ್ಲ, ಆದ್ರೆ ಓರ್ವ ವ್ಯಕ್ತಿ ಮೃತಪಟ್ಟಿದ್ದಾರೆ. ಮೃತಪಟ್ಟ ವ್ಯಕ್ತಿಯ ಗುರುತು ಮಾಹಿತಿ ಇನ್ನಷ್ಟೇ ನಮ್ಗೆ ತಿಳಿದ್ಬೇಕಿದೆ. ಸುಮಾರು ಎಂಟಕ್ಕಿಂತ ಹೆಚ್ಚು ಮಂದಿ ಗಾಯಗೊಂಡಿದ್ದಾರೆ. ಎಲ್ಲರನ್ನ ಸ್ಥಳೀಯ ಎಲ್ ಎನ್ ಜೆ ಪಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ನೀಡಲಾಗ್ತಿದೆ. ಅಧಿಕಾರಿಗಳು ಈ ಬಗ್ಗೆ ನಮ್ಗೆ ಇನ್ನಷ್ಟೇ ಮಾಹಿತಿಯನ್ನ, ಹೆಚ್ಚಿನ ಮಾಹಿತಿಯನ್ನ ಕೊಡ್ಬೇಕಾಗತ್ತೆ. ಈಗ ಅಲ್ಲಿ ಬೇರೆ ಬೇರೆ ರಸ್ತೆಗಳ ಸಂಪರ್ಕವನ್ನ ಕಲ್ಪಿಸ್ತಾ ಇತ್ತು. ಆ ಎಲ್ಲ ರಸ್ತೆಗಳನ್ನ ಬಂದ್ ಮಾಡ್ಲಾಗಿದೆ. ಎಂಟಕ್ಕಿಂತ ಹೆಚ್ಚು ವಾಹನಗಳು, ಸ್ಫೋಟದ ತೀವ್ರತೆ ಎಷ್ಟಿತ್ತು ಅಂತಂದ್ರೆ ಆ ವಾಹನಗಳ ಪಾರ್ಟ್ಸ್ಗಳು ಛಿದ್ರ ಛಿದ್ರ ಆಯ್ತು ಅಂತ ಮಾಹಿತಿ ಸಿಗ್ತಾ ಇರೋದು. ಯಾಕೆಂದ್ರೆ ಅಷ್ಟು ದೊಡ್ಡ ಮಟ್ಟದಲ್ಲಿ ಸ್ಫೋಟ ಆಯ್ತು ಅಂತ ನೀವು ಅದನ್ನ ಊಹೆ ಮಾಡ್ಕೊಳ್ಬಹುದು. ಆ ಮಟ್ಟಿನ ಸ್ಫೋಟ ಆದ್ರೆ ಏನಾಗ್ಬೋದು ಅಂತ. ಈಗ ಬರ್ತಿರೋ ಮಾಹಿತಿ ಪ್ರಕಾರವಾಗಿ ಘಟನೆಯಲ್ಲಿ ಒಬ್ಬರಲ್ಲ ಒಂಬತ್ತು ಮಂದಿ ಮೃತಪಟ್ಟಿದ್ದಾರೆ ಅಂತ. ಬಹಳ ದೊಡ್ಡ ಘಟನೆ ಇದು. ಒಂಬತ್ತು ಮಂದಿ ಮೃತಪಡುವ ಮತ್ತು ಸಾವಿಗೆ ಕಾರಣವಾಗೋದು ಯಾವುದೇ ತಾಂತ್ರಿಕ ಕಾರಣಗಳು ಇರೋದು ಬಹಳ ಕಡಿಮೆ ಅಂತ ಹೇಳ್ತಾ ಇದೆ, ಗೊತ್ತಾಗ್ತಾ ಇದೆ. ಆ ಮೃತದೇಹಗಳು ಹೇಗಿದೆ ಅಂದ್ರೆ ರಸ್ತೆಯಲ್ಲಿ ಚೆಲ್ಲಾಪಿಲ್ಲಿಯಾಗಿ, ಅಂದ್ರೆ ಸ್ಫೋಟದ ತೀವ್ರತೆ ಅಷ್ಟಿತ್ತು. ವಾಹನ ಸ್ಫೋಟ ಆಗ್ತಿದ್ದಂತೆ ಆ ಜನ ಅಲ್ಲಿದ್ರಲ್ಲ, ಆ ಜನರ ದೇಹಗಳು ಛಿದ್ರ ಛಿದ್ರವಾಗಿ ರಸ್ತೆ ಮೇಲೆ ಬಿದ್ದಿದೆ. ಆ ಮೃತದೇಹಗಳನ್ನ ಅಧಿಕಾರಿಗಳು ಈಗ ತೆಗೆಯೋ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಆಂಬ್ಯುಲೆನ್ಸ್ಗಳು ಸ್ಥಳಕ್ಕೆ ಬಂದಿದೆ, ಅಗ್ನಿಶಾಮಕ ದಳಗಳು ಸ್ಥಳಕ್ಕೆ ಬಂದಿದ್ದಾವೆ, ಹಾಗೇನೆ N I A, N S G ಎಲ್ಲರೂ ಕೂಡ ಸ್ಥಳಕ್ಕೆ ಬಂದಿದ್ದಾರೆ. ಸಂಪೂರ್ಣವಾಗಿ ಮೃತದೇಹಗಳು ಛಿದ್ರ ಛಿದ್ರವಾಗಿ ಹೋಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿಗಳು ಲಭ್ಯ ಆಗ್ತಾ ಇದೆ.
ಆ ಕಾರು ಸ್ಫೋಟ ಆಗಿರೋದು. ಒಂಬತ್ತು ಮಂದಿ ಸದ್ಯಕ್ಕೆ ಈಗ ಬಲಿಯಾಗಿದ್ದಾರೆ. ಸಾವಿನ ಸಂಖ್ಯೆ ಇನ್ನಷ್ಟು ಹೆಚ್ಚಾಗುವ ಸಾಧ್ಯತೆ ಇದೆ ಅಂತ ಮಾಹಿತಿಗಳು ತಿಳಿಸ್ತಾ ಇದ್ದಾವೆ. ಯಾಕೆಂದ್ರೆ ಸ್ಫೋಟದ ತೀವ್ರತೆ ಆ ಮಟ್ಟಿಗಿತ್ತು, ಹಾಗಾಗಿ ಸಾವಿನ ಸಂಖ್ಯೆ ಇನ್ನಷ್ಟು ಹೆಚ್ಚಾಗಬಹುದು ಅಂತ ಅಧಿಕಾರಿಗಳು ತಿಳಿಸ್ತಾ ಇದ್ದಾರೆ. ತುರ್ತು ಕಾರ್ಯಾಚರಣೆಯನ್ನ, ಪರಿಹಾರ ಕಾರ್ಯಾಚರಣೆಯನ್ನ ಸ್ಥಳದಲ್ಲಿ ಕೈಗೊಳ್ಳಲಾಗಿದೆ. ಆದ್ರೆ ಘಟನೆಗೆ ಏನ್ ಕಾರಣ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಆ ಕಾರಣದ ಪತ್ತೆ ಹಚ್ಚುವ ಕೆಲಸದಲ್ಲಿ ಅಧಿಕಾರಿಗಳು ನಿರತರಾಗಿದ್ದಾರೆ. ದೆಹಲಿಯ ಕೆಂಪುಕೋಟೆಯ ಮೆಟ್ರೋ ನಿಲ್ದಾಣ ಗೇಟ್ ಒಂದರ ಬಳಿಯಲ್ಲಿ ನಡೆದಿರುವ ಈ ಘಟನೆ, ಈ ಘಟನೆಯಿಂದ ಒಂಬತ್ತು ಮಂದಿ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಸದ್ಯಕ್ಕೆ ಬರ್ತಿರೋ ಮಾಹಿತಿ ಪ್ರಕಾರವಾಗಿ ಈ ಒಂಬತ್ತು ಜನರ ಮೃತದೇಹಗಳು ರಸ್ತೆಯಲ್ಲಿ ಚೆಲ್ಲಾಪಿಲ್ಲಿಯಾಗಿ ಬಿದ್ದಿವೆ. ಆ ದೇಹದ ಎಲ್ಲ ಭಾಗಗಳು ಛಿದ್ರ ಛಿದ್ರವಾಗಿದೆ, ವಾಹನಗಳು ಕೂಡ ಛಿದ್ರ ಛಿದ್ರವಾಗಿದೆ ಅಂತ ಮಾಹಿತಿ ಬರ್ತಾ ಇದೆ. ಈ ಕಾರು ಸ್ಫೋಟದ ಕಾರಣಗಳೇನು ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ಬೇಕಿದೆ. ಮೆಟ್ರೋ ಸ್ಟೇಷನ್ ಕೆಂಪುಕೋಟೆ ಬಳಿ ಇರುವ ಮೆಟ್ರೋ ನಿಲ್ದಾಣ ಒನ್ ಗೇಟ್ ಒಂದರ ಬಳಿಯಲ್ಲಿ ಘಟನೆ ನಡೆದಿರೋದು. ಮೊದಲಿಗೆ ದೊಡ್ಡ ಶಬ್ದವನ್ನ ಕೇಳಿಸ್ಕೊಂಡ್ವಿ ಅಂತ ಅಲ್ಲಿನ ಹೇಳ್ತಾ ಇದ್ದಾರೆ ಜನಗಳು, ಪ್ರತ್ಯಕ್ಷದರ್ಶಿಗಳು ಹೇಳ್ತಾ ಇದ್ದಾರೆ. ಆದ್ರೆ ಈ ಸಂದರ್ಭದಲ್ಲಿ ಆ ಇಷ್ಟು ದೊಡ್ಡ ಮಟ್ಟದಲ್ಲಿ ಏನ್ ಆಗ್ತಿದೆ ಅಂತ ಯಾರಿಗೂ ಅರ್ಥ ಆಗ್ಲಿಲ್ಲ. ಜನ ಚೆಲ್ಲಾಪಿಲ್ಲಿಯಾಗಿ ಓಡ ಓಡ್ ಹೋದ್ರು. ಅಕ್ಕಪಕ್ಕದಲ್ಲಿ ಕೆಲವು ಕಟ್ಟಡಗಳಿದ್ವಲ್ಲ, ಆ ಕಟ್ಟಡಗಳ ಕಿಟಕಿ ಗಾಜುಗಳು ಒಂದ್ ಒಂದ್ ರೀತಿ ಅಲಗಾಡಿದ್ವು, ಶೇಕ್ ಆದ ರೀತಿಯಲ್ಲಿತ್ತು. ಅಷ್ಟು ದೊಡ್ಡ ಮಟ್ಟದಲ್ಲಿ ಬ್ಲಾಸ್ಟ್ ಸಂಭವಿಸಿದೆ. ಹಾಗಾಗಿ ಈ ಬ್ಲಾಸ್ಟ್ ನ ಕಾರಣಗಳನ್ನ ಹುಡುಕ್ಬೇಕಾಗುತ್ತೆ. ಆ ಕಾರಣಗಳನ್ನ ಹುಡುಕೋ ಕೆಲಸದಲ್ಲಿ ಅಧಿಕಾರಿಗಳು ನಿರತರಾಗಿದ್ದಾರೆ. ಹೆಚ್ಚಿನ ಮಾಹಿತಿಯನ್ನ ನಾವು ಕೂಡ ನಿರೀಕ್ಷೆ ಮಾಡ್ತಿದೀವಿ. ಮೊದಲು ಸಾವಿನ ಸಂಖ್ಯೆ ಒಂದು ಅಂತ ನಮ್ಗೆ ಮಾಹಿತಿ ಸಿಕ್ಕಿತ್ತು. ಆದ್ರೆ ಈಗಿನ ಮಾಹಿತಿ ಪ್ರಕಾರವಾಗಿ ಒಟ್ಟು ಒಂಬತ್ತು ಜನ ಈ ಸ್ಫೋಟದಿಂದ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಹೆಚ್ಚಿನ ಜನ ನಾವು ಬದುಕಿದ್ವಿ ಅಂತ ನಿಟ್ಟುಸಿರನ್ನ ಬಿಡ್ತಾ ಇದ್ದಾರೆ. ಆದ್ರೆ ಒಂಬತ್ತು ಮಂದಿ ಕೆಲಸ ಮುಗಿಸಿ ಮನೆಗೆ ಹೋಗುವಂತವ್ರು, ತಮ್ಮ ಜೀವನೋಪಾಯಕ್ಕೆ ನಗರದಲ್ಲಿ ಇದ್ದವರು ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಈ ಸ್ಫೋಟದ ತೀವ್ರತೆಗೆ ಅಕ್ಕಪಕ್ಕದಲ್ಲಿದ್ದಂತ ಕಟ್ಟಡದ ಹಾಗೇನೆ ಮನೆ ಕಿಟಕಿಗಳ ಗಾಜುಗಳು ಕೆಲವು ಪುಡಿಪುಡಿಯಾಗಿದೆ. ಆ ಮನೆ ಅಲುಗಾಡಿದೆ. ಸಂಪೂರ್ಣವಾಗಿ ಅಲುಗಾಡಿದಂತಹ ಅನುಭವವೂ ಕೂಡ ಒಂದು ರೀತಿಯ ಭೂಕಂಪದ ಅನುಭವವನ್ನ ನಾವು ಅನುಭವಿಸಿದ್ವಿ ಅಂತ ಅಲ್ಲಿನ ಜನ ಪ್ರತ್ಯಕ್ಷದರ್ಶಿಗಳು ಹೇಳ್ತಾ ಇದ್ದಾರೆ. ಸ್ಥಳಕ್ಕೆ ಅಧಿಕಾರಿಗಳ ತಂಡ ದೌಡಾಯಿಸಿದೆ. ಅಗ್ನಿಶಾಮಕ ದಳ, ಆಂಬ್ಯುಲೆನ್ಸ್ಗಳು ಎಲ್ಲರೂ ದೌಡಾಯಿಸಿದ್ದು ಪರಿಹಾರ ಕಾರ್ಯದಲ್ಲಿ ನಿರತರಾಗಿದ್ದಾರೆ. ಗಾಯಗೊಂಡವರನ್ನ ಹತ್ತಿರದ ಆಸ್ಪತ್ರೆಗೆ, ಎಲ್ ಎನ್ ಜೆ ಪಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಒಟ್ಟು ಒಂಬತ್ತು ಮಂದಿ ಮೃತಪಟ್ಟಿದ್ದಾರೆ. ಆ ಮೃತಪಟ್ಟಂತಹ ಎಲ್ಲರ ಮೃತದೇಹಗಳು ಚಲ್ಲಾಪಿಲ್ಲಿಯಾಗಿ ದೇಹದ ಭಾಗ ಭಾಗಗಳು ಬಿಡಿ ಬಿಡಿಯಾಗಿ ರಸ್ತೆ ಮೇಲೆ ಬಿದ್ದಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ.
आपका?
मेरा नाम है वलीउर रहमान।
आ, जिस वक्त ये आवाज आई क्या हुआ?
जिस टाइम आवाज़ आई, धमाका हुआ था, मैं दुकान पे बैठा था, पीछे मेरी दुकान है, यहीं पे दुकान है, यहीं पे। तो मैं चेयर पे बैठा हुआ था, एकदम से अचानक इतनी तेज धमाका हुआ कि मेरे लाइफ में इतनी तेज मैंने अपनी आवाज़ के भी नहीं सुना। धमाके के दहल पे मैं तीन बार गिरा हूँ, उठाऊँ फिर गिरा हूँ, उठाऊँ ऐसे धरती फटने वाला है, इतनी तेज धमाका हुई है। ठीक है, तो मैं दुकान छोड़ करके एकदम से भागा। मेरे साथ भी बहुत सारी पब्लिक भागी, एक पे एक पब्लिक गिर रही थी। उस टाइम ऐसा लग रहा था कि हम कुछ पल में और दूसरा धमाका हुआ था हम मरने वाले हैं। ऐसा लग रहा कि हम बचने का चांस, ऐसा लग रहा कि मौत को मुंह से देख रहे हैं, इस तरह से नजारा था। तो मैं भाग करके साइकिल मार्केट में गया, वहां जा करके मैं एक कोल्ड ड्रिंक लिया, दो बंदे को ने मेरे पे अच्छे से काबू किया, मेरे को समझाया कि कुछ नहीं हो, हो जाता तो फिर मेरे को रिलैक्स मिला। फिर मैं दोबारा आया दुकान पे चाबी लेकर के, ये चाबी दुकान की, मैं चाबी दुकान बंद करके फिर अब घर जा रहा हूँ मैं।
आपका
मेरा नाम राजधर पांडे।
आ, क्या हुआ सर, आप क्या बता पाएंगे कुछ?
नहीं जी, हम कुछ नहीं, हम ये देखे, लपट देखा, अपने छत से देखा, तभी मैं नीचे उतर के आया कि जरा देखूं कहाँ है क्या, और तो पता पता नहीं कि क्या।
हाँ, किसी तरह की कोई आवाज आपने सुनी?
हाँ, बम बहुत जोर आवाज आई, बिल्डिंग खिड़की हिल गई, खिड़की हिल गई।
हाँ, आपका घर कितना दूर है इस जगह से?
ये रहा गुरुद्वारे के पास।